ನಿನ್ನ ದೇಹದಲ್ಲಿರೋ ಕಾನ್ಷಿಯಸ್ ಇದೆಯಲ್ಲ, ಅದೇ ಕೃಷ್ಣ. ನಾವೀಗ ಮಕ್ಕಳನ್ನು ಬೆಳೆಸ್ತಾ ಇರೋದು ಹೇಗೆ? ಮನುಷ್ಯನ ಬುದ್ಧಿ ಅನ್ನೋದಕ್ಕೂ ಒಂದು ಲಿಮಿಟ್ ಇದೆ. ಅದರ ಫಲ ಆ ಮಕ್ಕಳಿಗೆ ಕಣ್ಣಿಗೆ ಕನ್ನಡಕ, ಪ್ರೆಷರ್. ಕನ್ಸನಿಂದ ಮನಸ್ಸು ನೋವಾಗಿ ಹೇಳ್ತಾ ಇದ್ದೀನಿ ಅನ್ಕೊಳ್ಳಿ. ಆ ಪ್ರಜೆ ಅರ್ಥ ಏನು? ಪ್ರಾ ಅಂತಿದೆ ಅಂದರೆ ಪ್ರಜ್ಞೆ. One who lives in conscious, ಅದಕ್ಕೆ ಪ್ರಜ್ಞೆ. ಕೃಷ್ಣ ಅದನ್ನು ಚಂದ ಹೇಳ್ತಾನೆ ಗೀತೆಯಲ್ಲಿ, ಪ್ರಜ್ಞಾನ ಮಾಂ ಅರ್ಜುನ. ನಿನ್ನ ದೇಹದಲ್ಲಿರೋ ಕಾನ್ಷಿಯಸ್ ಇದೆಯಲ್ಲ, ಅದೇ ಕೃಷ್ಣ. ಅದು ಕೊಳಲಿಡದ ನೀಲೆ ಬಣ್ಣದ ರೂಪ ಅಲ್ಲ, ಅದು ಹೊರಗೆಗೆ ಮಾತ್ರ, ಅವತಾರೋದ್ದೇಶ. ಒರಿಜಿನಲಿ ಕೃಷ್ಣ ಅಂದ್ರೇನು? ಜ್ಞಾನ. ಇದನ್ನೇ ಕುವೆಂಪು ಇನ್ನೂ ಚಂದ, ಕರುಣಾಳು ಓ ಬೆಳಕೆ. ದೇವರಂದರೆ ಬೆಳಕು. ಶಾಸ್ತ್ರ ಪ್ರಕಾರ ದೇವರಂದರೆ ದಿವಿ ಇತಿ ದೇವಃ. ದಿವಿ ಅಂದರೆ ಬೆಳಕು. ಅದಕ್ಕೆ ಅವ ದಿವಾಕರ. ಸೂರ್ಯನಿಗೊಂದು ಹೆಸರು ದಿವಾಕರ, ಕತ್ತಲೆಯನ್ನು ಓಡಿಸುವವನು. ಪ್ರಭಾಕರ, ನಮ್ಮ ಜೀವನವನ್ನು ಪ್ರಭೆಯಿಂದ ತುಂಬುವವನು. ಸುಧಾಕರ, ನಮ್ಮನ್ನು ಸುಧಾರಣೆ ಮಾಡೋವನು. ಪ್ರಕೃತಿಯನ್ನು ಸುಧಾರಣೆ ಮಾಡೋದು ಸೂರ್ಯ. ಈ ಗಿಡದ ಬೆಳವಣಿಗೆಯಲ್ಲಿ ಸೂರ್ಯನ ಪಾತ್ರ ಉಂಟಾ? ಉಂಟು. ಮಳೆಗಾಲದ ಪಾತ್ರ, ಗಂಗೆಯ ಪಾತ್ರ ಉಂಟಾ? ಉಂಟು. ಪೃಥ್ವಿಯ ಪಾತ್ರ ಉಂಟಾ? ಮಣ್ಣು ಉಂಟು. ಇಟ್ಟ ವಾತಾವರಣದ ಪಾತ್ರ ಉಂಟಾ? ಇದನ್ನು ಇದೇ ತಂಗ ಕತ್ಲಲ್ಲಿಟ್ಟರೆ ಇದು ಸತ್ತೋಗ್ತದೆ. ಸ್ವಲ್ಪ ಬಿಸಿಲು ಬೇಕದು, ಪ್ರೊಜೆಕ್ಷನ್ ಬೇಕು ಪ್ರತಿ ಮನಸ್ಸಿಗೆ. ನಾವೀಗ ಮಕ್ಕಳನ್ನು ಬೆಳೆಸ್ತಾ ಇರೋದು ಹೇಗೆ? 5 ಗಂಟೆಗೆ ಎದ್ದು ಟ್ಯೂಷನ್ ಮಾಸ್ಟ್ರು ಮನೆಗೆ ಬರ್ತಾರೆ ತಲೆ ತಿನ್ನಲಿಕ್ಕೆ. ಅವನಿಗೆ ಹಲ್ಲುಜ್ಜುವುದಷ್ಟೇ ಸ್ವತಂತ್ರ. ಹಲ್ಲುಜ್ಜನು ಅಮ್ಮಂದ್ರು ಪೊಯಮ್ ಹೇಳಿಸ್ತಾರೆ ಫಸ್ಟ್ ರ್ಯಾಂಕ್ ರಾಜು ಮಾಡಲಿಕ್ಕೆ. ಉಪಾಸನೆ, ಪೂಜೆ, ಯೋಗ ಎಲ್ಲ ಇಲ್ಲ. 7:30ಗೆ 2 ಇಡ್ಲಿ ತಿನ್ನಬೇಕು, ತಿಂತ ಅಲ್ಲೂ ಹೇಳ್ತಿರ್ತಾಳೆ ಪಾಠ. ಇಷ್ಟು ಸ್ಟ್ರೆಸ್ಸಲ್ಲಿ ಅದು ಶಾಲೆಗೆ ಹೋಗ್ಬೇಕು. ಶಾಲೆಯಲ್ಲಿ ಇಷ್ಟು ಕೊಡುತ್ತಾರೆ, ಅದು ಕೋಟಿಗಟ್ಟಲೆ ತಗೊಂಡು ಶಾಲೆ ಆದರೆ ಭಯಂಕರ ಕ್ಲಾಸಸ್ ಇರುತ್ತದೆ. PUCದೆಲ್ಲ ಪಾಠ 1ನೇ ಕ್ಲಾಸಲ್ಲಿ ನಡೀತಿರುತ್ತೆ. ನಂದೊಂದು ಸಣ್ಣ ಸಿಂಪಲ್ ಕ್ವಶನ್, ನಮ್ಮ ಎಜುಕೇಷನ್ ಸಿಸ್ಟಮಿನ ಮಹಾ ಮಹಾ ಇಂಟರ್ನ್ಯಾಷನಲ್ ಸಿಲೆಬಸ್ ಅವರಿಗೆ, ಈ ಗಿಡಕ್ಕೆ 10 kg ಗೊಬ್ಬರ ಹಾಕಿದರೆ ಗೌರ್ಮೆಂಟ್ ಗೊಬ್ಬರ ಏನಾಗ್ಬೋದು? ಸತ್ತು ಹೋಗ್ತದೆ ಆ ಸೆಕೆಂಡಲ್ಲಿ, ಒಂದು ದಿನದಲ್ಲಿ. ಇಷ್ಟು ಹಾಕಿದರೆ ಚೆನ್ನಾಗಿ ಬೆಳೆಯುತ್ತೆ. ಇದಿಷ್ಟು ಅವ್ರು ತಿಳ್ಕೊಂಡ್ರೆ ಭಾರಿ ಒಳ್ಳೆಯದು ಅಂದ್ಕೊಳ್ತೀನಿ ಅಲ್ಲಿ ಪ್ರಿನ್ಸಿಪಲ್ಲು, ಟೀಚರ್ ಅಲ್ವಾ. ಇದರಲ್ಲೆಲ್ಲ ಹೆಸರು ಕಾಳಿದೆ, ಪ್ರೋಟೀನ್ ಇದು. ಇದನ್ನು ನಾನು 3 ಸ್ಪೂನ್ ತಿಂದರೆ ನನಗೆ ಹಿಜ. ಇದನ್ನು ಅಷ್ಟು ತಿಂದರೆ ಏನೊಂದು ಆಗುತ್ತೆ ನನಗೆ.
ಹಾಗೆ ಮನುಷ್ಯನ ಬುದ್ಧಿ ಎನ್ನುವುದಕ್ಕೂ ಒಂದು ಲಿಮಿಟ್ ಇದೆ ಮೆದುಳಿಗೆ. ಒಂದೇ ದಿನ ಬೆನ್ನ ಮೇಲೂ ಭಾರ ಹಾಕ್ತೀರಿ 15 kg, ಆ ಮಗು ಇರೋದು 6 kg, ಅದು ಹೊತ್ತು ಬ್ಯಾಗ್ ಇರೋದು 15 kg. ಅದಕ್ಕೆ ಕನಸು ಬೀಳುವ ಸ್ವತಂತ್ರ ಇಲ್ಲ ಈಗ. ಕನಸಲ್ಲೂ ಅದಕ್ಕೆ ಈಗ ಈ ಸ್ಕೂಲ್ ಹಾವಳಿಗಳಿಂದ A + B whole square. ಹಳ್ಳಿ ಹುಡುಗರಿಗೆಲ್ಲ ಕನಸು ಬೀಳ್ತದೆ, ಭೂತ ದೆವ್ವ ಅಜ್ಜಿ ತೀರೋದವರೆಲ್ಲ. ಇಲ್ಲಿ ಆಪ್ಷನ್ ಇಲ್ಲ ಆ ಮಕ್ಕಳಿಗೆ. ಇಲ್ಲಿ ಸಿಟಿಯಲ್ಲಿ ICIC ಹುಡುಗರಿಗೆ ಏನು ಕನಸು ಬೀಳುತ್ತೆ? ಮ್ಯಾಥ್ಸ್ ಟೀಚರ್ ಕಾಣ್ತಾರೆ ಕನಸಲ್ಲಿ, ಸೈನ್ಸ್ ಟೀಚರ್ ಕಾಣ್ತಾರೆ, PT teacher ಕಾಣ್ತಾರೆ, ಅವರ 50 kg quintal ಪುಸ್ತಕ ಕಾಣ್ತದೆ. ತಮ್ಮ ಮಕ್ಕಳನ್ನು ಯಾವ ಮಟ್ಟಕ್ಕೆ ಹಿಂಸೆ ಮಾಡ್ಬೋದು ಸಿಟಿಯಲ್ಲಿ ತಂದೆ ತಾಯಿ ಅದನ್ನು ಮಾಡ್ತಾ ಇದ್ದೀನಿ. ಕನಸಿನಿಂದ ಮನಸ್ಸು ನೋವಾಗಿ ಹೇಳ್ತಾ ಇದ್ದೀನಿ ಅಂದ್ಕೊಳ್ಳಿ, ಅದರ ಫಲ ಆ ಮಕ್ಕಳಿಗೆ ಕಣ್ಣಿಗೆ ಕನ್ನಡಕ, ಪ್ರೆಷರ್ ಎಷ್ಟಂತ ತಡ್ಕೊಳ್ಳುತ್ತದು. ತಲೆನೋವು, ಮೈಗ್ರೇನು, ಸೈನಸ್ಸು, ಬಾಡಿಯಲ್ಲಿ ಇಮ್ಯುನಿಟಿ ಇಲ್ಲ. ಯಾಕೆ? ಬಿಸಿಲಿಗೆ ಹೋಗಲಿಲ್ಲ, ಮಣ್ಣಲ್ಲಿ ಆಟ ಆಡಲಿಲ್ಲ. ಸೈನ್ಸ್ ಹಾಕಿ ನೋಡಿ, ಭಾರಿ ವಿಜ್ಞಾನಿಗಳಲ್ಲ ಈಗಿನ ತಂದೆ ತಾಯಿಗಳು. ಯಾರ ಜೊತೆಗೂ ಬೆರಿಲಿಲ್ಲ. ಒಂದು ಫಾರಂ ಕೋಳಿ ಇಟ್ಟಾಗಿ AC ರೂಮಲ್ಲಿ, ನನ್ನ ಮಗನ ಕ್ಲಾಸ್ ರೂಮಲ್ಲಿ AC ಇದೆ ಅಂತ ಯಾವ ಹುಚ್ಚ ಹೇಳಿದ್ದಂತೆ AC ಗಾಳಿ ಒಳ್ಳೆಯದು ಅಂತ. ಬ್ರಾಂಕೈಟ್ಸಿನ ಹೀಲಿಯಂ ಗಾಳಿ AC ಅಂದರೆ. ಆ ಗಾಳಿ ಮಕ್ಕಳಿಗೆ ಹೋದರೆ ಫ್ರಿಡ್ಜಲ್ಲಿಟ್ಟ ಐಟಮ್ ತಿನ್ನುವುದೇ ದೋಷ ಅಂತ ಮೆಡಿಕಲ್ ಸೈನ್ಸ್ ಹೇಳ್ತದೆ. 24 ಗಂಟೆ ಅದನ್ನು ಮಕ್ಕಳನ್ನು ಕೂರಿಸ್ತೀರಲ್ಲ, they are not getting sinus. ಅವರ ಬ್ರಾಂಕೈಟ್ಸಿನ ಇಮ್ಯುನಿಟಿ ಹೋಗುತ್ತೆ ಅನ್ನೋ ಕಾಮನ್ ಸೆನ್ಸ್ ಇಲ್ಲಲ್ಲ. ಡಾಕ್ಟ್ರೇ ಡಾಕ್ಟ್ರ್ ಮಕ್ಕಳನ್ನು ಅಜ್ಞಾನಕ್ಕೆ ತಳೆದಾಗಾಯ್ತಲ್ಲ. ಸ್ಕಿನ್ ಡಿಸೀಸ್ ಬರ್ತಿದೆ ಎಲ್ಲ ಮಕ್ಕಳಿಗೆ, ಸೋರಿಯೋಸಿಸ್. ಯಾಕಂತೆ? ಬಿಸಿಲಲ್ಲಿ ಎಷ್ಟೊತ್ತಿದ್ದಾರೆ ಮಕ್ಕಳಿಗೆ? ನಮಗೆ ಯಾರಿಗಿಲ್ಲ, ಬರೋದು ಇಲ್ಲ. ನಾನು ಇರೋದೇ 24 ಗಂಟೆ ಬಿಸಿಲಲ್ಲಿ. ಅದಕ್ಕೆ ಕ್ರೀಮ್ ಹಚ್ಚೋದು ಹೇಳಬೇಕಾ ಬೇಡ? ಮತ್ತು ಓದಿಸಿದ್ದೀರಿ, ವಿಟಮಿನ್ ಡಿ ಇದೆ, ಸೂರ್ಯನ ಬೆಳಕಲ್ಲಿ ವಿಟಮಿನ್ ಡಿ ಇದೆ. ಇದೇ ನಿಮ್ಮ ಮಕ್ಕಳು ದೇಹದಲ್ಲಿ ವಿಟಮಿನ್ ಡಿ ಇಲ್ಲಲ್ಲ ಅಂತ ಅದಕ್ಕೆ ಹೇಳೋದು ಈಗಿನ ವಿಕೆ. ನಿಮ್ಮ ಪೇಸ್ಟಲ್ಲಿ ಉಪ್ಪು ಇದೆಯಾ ಅಂತ ಅದಕ್ಕೆ ಹೇಳೋದು, ಬೆಪ್ಪ ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯಾ? ಅಡ್ವರ್ಟೈಸ್ ಉಂಟಲ್ಲ, ನಿಮ್ಮ ಪೇಸ್ಟಿನಲ್ಲಿ ಉಪ್ಪು ಇದೆಯೇ, ನಿಮ್ಮ ಅಪ್ಪನ ತಲೆಯಲ್ಲಿ ಬುದ್ಧಿ ಇದೆಯೇ, ನಿಮಗೆ ಪಾಠ ಮಾಡ್ತಿರೋ ಟೀಚರ್ ತಲೆಯಲ್ಲಿ ಸೆನ್ಸ್ ಇದೆಯೇ, ನಿಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಪ್ರಾಪರ್ ಐಡಿಯಾ ಇದೆಯೇ, ಗುರುಕುಲ ಸಿಸ್ಟಮಲ್ಲಿರೋ 10 ಪೈಸೆದ ಏನಾರು ಐಡಿಯಾ ಇದೆಯೇ ಅಲ್ವಾ? ನಾನೊಂದು ಪ್ರಬೋಧಿನಿ ಗುರುಕುಲಕ್ಕೆ ಹೋಗಿದ್ದೆ, ಈ ಕಲ್ಲಡ್ಕ ಪ್ರಭಾಕರ ಭಟ್ರ ಗುರುಕುಲ. ಅಲ್ಲಿ ಮಕ್ಕಳಿಗೆ ಮರದ ಪೀಸೆಲ್ಲ ಇಟ್ಟು ತೋರಿಸ್ತಾರೆ, ಇದನ್ನು ಜೋಡಿಸಿ, ಇದರ ಅಳತೆ ಎಷ್ಟು, ಇದನ್ನು ಹೇಗೆ ಜೋಡಿಸ್ಬೋದು. ಅದೆಲ್ಲ ಮಾಡಿದಾಗ ನೀವು ಈ ವಿಜುವಲ್ ಎಫೆಕ್ಟ್ ಕೊಡೋಕ್ಕಿಂತ ಪ್ರಾಕ್ಟಿಕಲ್ ಇಟ್ಟಾಗ ಅದು ಜ್ಞಾಪಕದಲ್ಲಿ ಉಳಿಯೋದು ಜಾಸ್ತಿ.
ಮಂಗನನ್ನು ವಿಡಿಯೋ ಹಾಕಿ ತೋರಿಸಿ ಅದು ಮಂಗ ಹೇಗಿರುತ್ತೆ ಅನ್ನೋಕ್ಕಿಂತ, ಮಂಗನನ್ನು ಪಿಕ್ಚರಲ್ಲಿ ತೋರಿಸೋಕ್ಕಿಂತ ಮಂಗನನ್ನು ನೇರ ತೋರಿಸೋದು ಎಷ್ಟು ಉತ್ತಮ. This is the highest level of learning. ಇದನ್ನು ಹಿಂದೆ ಋಷಿಗಳು ಮಾಡ್ತಿದ್ರು ಅಲ್ವಾ. ಒಂದು ಮಗು ಬೆಳಿಲಿಕ್ಕೆ ಅವರಿಗೆ ಫಸ್ಟು ಸಂಸ್ಕಾರ ಸಿಗಬೇಕು. ನಾನೀಗ ಒಂದು ಗಿಡ ಕೇಳೋದು, ಇದೊಂದು ಮಗು, ನಾವು ಕೇಳೋದು ಇದಕ್ಕೆ ನೀರು ಇಂಪಾರ್ಟೆಂಟು, ಗೊಬ್ಬರ ಇಂಪಾರ್ಟೆಂಟು, ಪಾಟ್ ಇಂಪಾರ್ಟೆಂಟು, ಇಟ್ಟು ವಾತಾವರಣ ಇಂಪಾರ್ಟೆಂಟು, ಯಾವುದು ಇಂಪಾರ್ಟೆಂಟ್? ಎಲ್ಲವೂ ಇಂಪಾರ್ಟೆಂಟ್. ಇದು ಸತ್ಯನೋ? ಹಾಗಾದರೆ ಒಂದು ಮಗುವಿನ ಬೆಳವಣಿಗೆಗೆ ಅದಕ್ಕೆ ಫಸ್ಟು ಸಂಸ್ಕಾರವೂ important, knowledge important, practical data important, ಅನುಭವ ಇಂಪಾರ್ಟೆಂಟು. ಇಷ್ಟು ಕೊಡಿ ಒಂದು ಮಗುಗೆ. ಪ್ರತಿ ಮಗುವು ಇಂದಿರಾ ಗಾಂಧಿಯೋ ಮೋದಿ, ಪ್ರತಿ ಹೆಣ್ಣು ಇಂದಿರಾ ಗಾಂಧಿ ಹಾಗೆ ಬೆಳೀತಾಳೆ, ಮಗ ಆದರೆ ಅಬ್ದುಲ್ ಕಲಾಂ ಥರ ಬೆಳೀತಾನೆ, ಮೋದಿ ಥರ ಬೆಳೀತಾನೆ. ಇಲ್ಲ, ನೀವು ಬೇರೆ ಎಕ್ಸಾಂಪಲ್ಗಳನ್ನು ತಗೊಳ್ಬೋದು, ಯಾಕೆ ನಾನು ಹೇಳಿದರೆ ಕಾಂಟ್ರವರ್ಸಿ ಆಗುತ್ತೆ. ಈ ಎಲ್ಲ ಹಳ್ಳಿ ಸಂಸ್ಕಾರ ಸಿಕ್ಕಿದ್ರೆ ಅದಕ್ಕೆ ದೇವೇಗೌಡರು ನೋಡಿ ನಾಲೆಡ್ಜ್, ಅವರೇನು ಪುಸ್ತಕದಲ್ಲಿ ಓದಿದ್ದಲ್ಲ, ಅವರ ಜೀವನದ ಅನುಭವವೇ ಉಂಟು. ರೈತರ ಕಷ್ಟ ಗೊತ್ತದಕ್ಕೆ ಅವರು ರೈತರ ಶಾಲಾಕಿ, ಅವರಿಗೆ ರೈತರ ಕಷ್ಟ ಗೊತ್ತಿತ್ತು, ಅದಕ್ಕೆ ರೈತರ ಶಾಲೊಂದಿಗೆ ಪಕ್ಷ ಶುರು ಮಾಡಿದ್ರು. ಯಾರೆಲ್ಲ ಪ್ರಾದೇಶಿಕ ಪಕ್ಷಗಳನ್ನು ಕಟ್ಟಿದ ರಾಜಕಾರಣದಲ್ಲಿ ಹಳೆ ತಲೆಗಳು, they having some moral, not from book. They got that moral through the life, their own ಲೈಫಿಂದ ಅವರಿಗೆ ಸಿಕ್ಕಿದೆ, ಸ್ವಯಂ ಅವರ ಬದುಕಿಂದ ಸಿಕ್ಕಿದ ಜ್ಞಾನ. ಇದಕ್ಕೆ ಅನುಭವ ಜ್ಞಾನ. ಹಳ್ಳಿಯಲ್ಲಿ ಅದುಂಟು. ನಾಳೆ ನನ್ನ ಅಪ್ಪನೂ ಅದೇ ಥರ ಬಿದ್ದರೆ ಅಂತ ಅವನಿಗೆ ಥಿಂಕ್ ಮಾಡ್ತಾನೆ. ಇಲ್ಲಿ ಹುಡುಗರು ಅಪ್ಪ ಎಲ್ಲಿದ್ದಾನೆ ಅಂತಲೇ ಗೊತ್ತಿಲ್ಲ, ಇವನು ICICಯಲ್ಲಿದ್ದಾನೆ, ಅಪ್ಪ ICUಲ್ಲಿದ್ದಾನೋ, ಬಾರಲ್ಲಿದ್ದಾನೋ, ಆಫೀಸಲ್ಲಿದ್ದಾನೋ, ಇವನಿಗೆ ಚಿಂತೆ ಇಲ್ಲ. ಅಮ್ಮ ಕೆಟ್ಟಿ ಪಾರ್ಟಿಯಲ್ಲಿದ್ದಾಳೆ, ಅಮ್ಮ ಕೆಟ್ಟಿ ಪಾರ್ಟಿಯಲ್ಲಿದ್ದಾರೆ, ಅಪ್ಪ ಯಾವುದೋ ಪಾರ್ಟಿಯಲ್ಲಿದ್ದಾನೆ. ಮಗ ಇವ ಡುಕಾಟಿ ಹಿಡ್ಕೊಂಡು ಈ ಆಕ್ಸಿಡೆಂಟ್ ಆದಲ್ಲಿ ಹೀಗೆ ಕೂತ್ಕೊಂಡಿದ್ದಾನೆ, ಈ ವಿಡಿಯೋ ಮಾಡಿ ಇದ್ರಲ್ಲಿ ಲೈಕ್ಸ್ ಹಾಕಿ. ಯಾಕೆ? ಅಪ್ಪನಿಂದ ಅವನು ಕಲ್ತಿದ್ದಷ್ಟೇ. ಅಪ್ಪನಿಗೆ ಸಂಬಂಧದ ಬೆಲೆ ಗೊತ್ತಿದ್ರೆ ಅಮ್ಮ ಕಿಟ್ಟಿ ಪಾರ್ಟಿಗೆ ಹೋಗ್ತಿರ್ಲಿಲ್ಲ. ಅಪ್ಪ ಯಾವುದೋ ಫ್ರೆಂಡ್ಸ್ ಕರ್ಕೊಂಡು ಯಾರ್ಯಾರನ್ನೋ ಕರ್ಕೊಂಡು ಅವನು ಯಾವುದೋ ದೇಶದಲ್ಲಿ ಪಾರ್ಟಿಲಿ ಇರ್ತಿರ್ಲಿಲ್ಲ. ಇದೆರಡು ಮಗನ ಮೇಲೆ ಇಂಪ್ಯಾಕ್ಟ್ ಆದ್ರಿಂದ ಮಗ ತಿಳ್ಕೊಂಡಿದ್ದಾನೆ ಇದೆಲ್ಲ ಸುಮ್ಮನೆ ಭಾವನೆ ಗೀವನೆ ಎಲ್ಲ. ಅಪ್ಪ ಅಂದರೆ ಅವನ ಹೆಸರಲ್ಲಿ FD ಇಡಬೇಕು, ಮಗ ಅಂದರೆ ಮಗನ ಹೆಸರಲ್ಲಿ FD ಇಡಬೇಕು. ಎಲ್ಲ FDಗೆ ಬಂದು ನಿಲ್ತು, ಫಿಕ್ಸ್ಡ್ ಡಿಪಾಸಿಟ್. ಅದಕ್ಕೆ ನೋಡು, ಫಿಕ್ಸ್ಡ್ ಭಾವನೆ ಇಷ್ಟೇ. ತಂದೆ ತಾಯಿಗೆ ಔಷಧಿ ಕೊಡಬೇಕು, ಹೋಮ್ ನರ್ಸ್ ಇಡಬೇಕು, ಫಿಕ್ಸ್ಡ್ ಇದೆಲ್ಲ. ತಂದೆ ತಾಯಿ ಹೆಸರಲ್ಲಿ ಒಂದು ದುಡ್ಡು ಇಡಬೇಕು, ಒಂದು ರೂಮಲ್ಲಿ ಇಟ್ಟಿರಬೇಕು ಅವ್ರಿಗೆ, ಒಂದು ಕುಕ್ ಇಡಬೇಕು.
ಹಾಗಾಗಿ ನಮ್ಮ ಸಿಟಿಗಳಲ್ಲಿ ಈಗಿನ ಹುಡುಗರ ಬದುಕಿತು. ಇದಕ್ಕೆ ಅವರು ಟ್ಯಾಗ್ ಹಾಕ್ಕೊಳ್ಳೋದೇನು? ಯೋ ಯೋ ಲೈಫ್. ಅದರ್ಥ ಏನು? ಯೋಗ್ಯತೆ ಇಲ್ಲದ ಲೈಫ್ ಅಲ್ವಾ? ಈ ಗ್ರೂಪ್ ಇದೆಯಲ್ಲ, ಯೋ ಯೋ ಬಾಯ್ಸ್, ಅವ್ರಿಗೆ ಗೊತ್ತಿಲ್ಲ ಮುಟ್ಟಾಳ ಸರಿ ಹೋಗು ಅಂತ, ಮೂರು ಬೆರಳು ಇವನ ಕಡೆ ತೋರಿಸ್ತುಂಟು ಅಂತ.